Welcome to SiddhashreeGK channel. ಈ ಒಂದು ದಿನ ನಾವು ಕನ್ನಡ ಭಾಷಾ ಬೋಧನೆಯಲ್ಲಿ ಬರುವ ಮೌನ ಓದು ಮೌನ ಓದಿನಲ್ಲಿ ಕಂಡುಬರುವ ವಿಧಗಳ ಕುರಿತು ಅಧ್ಯಯನ ಮಾಡೋಣ. ಹಿಂದಿನ ತರಗತಿಯಲ್ಲಿ ಮೌನ ಓದು, ಮೌನ ಓದಿನ ಪ್ರಭಾವಗಳು, ದೋಷಗಳ ಕುರಿತು ನೋಡಿದ್ದೇವೆ. ಸೊ ಯಾರೆಲ್ಲ ಈ ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ಮೊದಲನೇದಾಗಿ ಮೌನ ಓದಿನಲ್ಲಿ ಬರುವ ವಿಧಗಳು ನೋಡುವುದಕ್ಕಿಂತ ಮೊದಲು ಇದರ ಅರ್ಥಗ್ರಹಿಕೆ, ಓದು ಅಥವಾ ವಾಚನ ಕುರಿತು ತಿಳ್ಕೊಳ್ಳೋಣ. ಇದಕ್ಕೆ ಇಂಗ್ಲೀಷ್ನ ಇದು ಇಂಗ್ಲೀಷ್ನಲ್ಲೂ ಸಹ ಇದರ ಮೇಲೆ ಪ್ರಶ್ನೆ ಕೇಳ್ತಾರೆ ಇಂಗ್ಲೀಷ್ ಬೋಧನಾ ಶಾಸ್ತ್ರದಲ್ಲಿ. ಇದಕ್ಕೆ ಇಂಗ್ಲೀಷ್ನಲ್ಲಿ ಏನಂತಾರೆ ಅಂತಾರೆ, ರೀಡಿಂಗ್ ಆ್ಯಂಡ್ ಕಾಂಪ್ರಹೆನ್ಸಿವ್, ಅಂದರೆ ಅರ್ಥಗ್ರಹಿಕೆ ಮತ್ತು ಓದುವ ವಾಚನ. ಸೊ ಮೊದಲನೇದಾಗಿ ಅರ್ಥಗ್ರಹಿಕೆ ಅಂತಂದರೆ ಏನು ಅಂತ ತಿಳ್ಕೊಂಬರ್ರಿ. ಯಾವುದೇ ಒಂದು ಓದುವ ವಿಷಯವನ್ನು ಯಥಾವತ್ತಾಗಿ ಅರ್ಥ ಮಾಡಿಕೊಳ್ಳುವುದು ಅಥವಾ ಓದುವ ವಿಷಯದ ಸಮಗ್ರ ಅರ್ಥವನ್ನು ತಿಳಿದುಕೊಳ್ಳುವುದು. ಯಾವುದೇ ಒಂದು ನಾವು ಎಲ್ ಯಾವುದೇ ಒಂದು ಸಬ್ಜೆಕ್ಟು, ಯಾವುದೇ ಒಂದು ವಿಷಯವನ್ನು ತೆಗೆದುಕೊಂಡಾಗ ಅಲ್ಲಿ ಕೊಟ್ಟಿರುವ ವಿಷಯವನ್ನು ನಾವು ಎತ್ತೆ ಅಲ್ಲಿದ್ದಂಗೆ ಅರ್ಥ ಮಾಡ್ಕೊಳ್ಬೇಕು. ಸೊ ಅದಕ್ಕೆ ಬಿಟ್ಟು ನಾವು ಬೇರೆ ಒಂದು ರೀತಿಯಾಗಿ ಅರ್ಥ ಮಾಡಿಕೊಂಡ್ರೆ ಅದಕ್ಕೆ ಅರ್ಥನೇ ಇರೋಂಗಿಲ್ಲ. ಸೊ ಅದೇ ರೀತಿ ಯಾವುದೇ ಒಂದು ವಿಷಯವನ್ನು ಯಥಾವತ್ತಾಗಿ ನಾವು ಅರ್ಥ ಮಾಡ್ಕೊಳ್ತೀವಲ್ಲ, ಆ ಒಂದು ವಿಷಯದ ಸಮಗ್ರ ಮಾಹಿತಿಗೆ ನಾವು ಏನಂತ ಕರಿತೀವಿ? ಅರ್ಥಗ್ರಹಿಕೆ ಅಂತ ಕರಿತೀವಿ. ಉದಾಹರಣೆಗೆ ಲೇಖಕರ ಭಾವನೆಗಳು, ಆಶಯ, ಉದ್ದೇಶಗಳು, ಆಲೋಚನೆಗಳು ಎಕ್ಸೆಟ್ರಾ ಅಂದರೆ ಮುಂತಾದವುಗಳು ಅಂತಲೇ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಈಗ ಯಾವುದೇ ಒಂದು ಲೇಖಕರ ಕೃತಿ ಕಾದಂಬರಿ ಇತ್ತಂದರೆ ಅವರು ಒಂದು ಕಥೆಯ ಮೂಲಕ ಸೃಷ್ಟಿ ಮಾಡಿರ್ತಾರೆ. ಆ ಕಥೆಯನ್ನು ನಾವು ಯಥಾವತ್ತಾಗಿಯೇ ಅವ್ರು ಬರ್ದಿ ಬರೆದಿರುವ ರೀತಿಯಲ್ಲೇ ನಾವು ಅದನ್ನು ಎಕ್ಸೆಪ್ಟ್ ಮಾಡ್ಕೋತೀವಿ ಹೊರತು ಅದರಲ್ಲಿ ನಮ್ಮ ಭಾವನೆಗಳನ್ನು ನಾವು ವ್ಯಕ್ತಪಡಿಸಂಗಿಲ್ಲ. ಸೊ ಇದಕ್ಕೆ ಏನಂತ ಕರಿತೀವಿ ಅಂದರೆ ಅರ್ಥಗ್ರಹಿಕೆ ಅಂತೇಳಿ ಕರಿತೀವಿ. ಸೊ ಇಲ್ಲಿ ವಿಷಯವನ್ನು ಮೌಲ್ಯೀಕರಿಸುವುದು ಅಂದರೆ ಮೇನಾಗಿ ಇಲ್ಲಿ ಆ ವಿಷಯವನ್ನು ನಾವು ಹೆಚ್ಚಾಗಿ ಸ್ಪಷ್ಟಿ ಸ್ಪಷ್ಟೀಕರಣಗೊಳಿಸ್ಕೋಬೇಕಂತಲೇ ಹೇಳ್ಬೋದು ಹೇಳ್ಬೋದು. ಮತ್ತು ಓದಿದ ವಿಷಯಗಳನ್ನು ಅನ್ವಯ ಮಾಡಬೇಕು. ಯಾವುದೇ ಒಂದು ವಿಷಯಗಳನ್ನು ನಾವು ಯಾವುದೇ ಒಂದು ಸೀರಿಯಲ್ಲು, ಮೂವಿ ಅಥವಾ ನಾವು ಕತೆ ಕಾದಂಬರಿಗೆ ಓದಿದ್ದು ಓದಿದಾಗೂ ಸಹ ಅದರಲ್ಲಿರುವ ನಾವು ಒಳ್ಳೆಯ ಗುಣಗಳನ್ನು ಅಂದರೆ ಪಾಸಿಟಿವ್ಗಳನ್ನು ನಾವೇನು ಮಾಡಬೇಕು, ನಮ್ಮ ಜೀವನದಲ್ಲಿ ನಾವು ಅನ್ವಯ ಮಾಡ್ಕೋಬೇಕೇ ಹೊರತು ನೆಗೆಟಿವನ್ನು ತಗೋಬಾರ್ದು. ಮತ್ತು ವಿಷಯವನ್ನು ತಾರ್ಕಿಕವಾಗಿ ಸೃಜನಶೀಲವಾಗಿ ಓದಿ ಅರ್ಥವನ್ನು ಸಮಗ್ರವಾಗಿ ತಿಳಿದುಕೊಳ್ಳಬೇಕು. ಯಾವುದೇ ಒಂದು ವಿಷಯಗಳನ್ನು ತೊ ಸ್ವಲ್ಪ ಸ್ವಲ್ಪ ಹೊತ್ತಾದರೂ ಕೂಡ ನಾವು ಅದನ್ನು ನಾವು ಸೃಜನಶೀಲತೆಯ ಮೂಲಕ ನಾವು ಅದನ್ನು ಅರ್ಥಗರ್ಭಿತವಾಗಿ ಓದಿಕೊಂಡು ಇನ್ನೊಬ್ಬರಿಗೂ ಸಹ ನಾವು ಆ ವಿಷಯಗಳ ವಿಷಯಗಳನ್ನು ನಾವು ಸ್ಪಷ್ಟೀಕರಣಗೊಳಿಸಬಹುದು. ಮತ್ತು ಓದುವ ಕ್ರಮವನ್ನು ಉತ್ತಮಪಡಿಸಿಕೊಂಡರೆ ಓದಿನಿಂದ ಲಾಭ ಹೆಚ್ಚು. ಸೊ ನಮಗೆ ಯಾವಾಗ ಹೆಚ್ಚು ಓದಿನ ಹ್ಯಾಬಿಟ್ಸ್ ಬಂತಂದರೆ ಅದರಿಂದ ನಮಗೆ ಲಾಭನೇ ಹೊರತು ನಷ್ಟ ಅಂತ ಅಲ್ಲ. ಹಾಗಾದರೆ ಇದರ ಈ ಅರ್ಥಗ್ರಹಿಕೆ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವ್ಯಾವು ಅಂತ ನೋಡೋಣ ಬರ್ರಿ. ಮೊದಲನೇದಾಗಿ ಓದುವರು ಓದುಗರು ಹೊಂದಿರುವ ಜ್ಞಾನ, ಹಿನ್ನೆಲೆ, ಪೂರ್ವಜ್ಞಾನ. ಅಂದರೆ ಇದು ಯಾವುದೇ ಒಂದು ಓದ್ ಅರ್ಥಗ್ರಹಿಕೆ ಮಾಡ್ಕೋಬೇಕಿತ್ತಂದರೆ ಮೊದಲು ಓದುಗರಿಗೆ ಏನಿರಬೇಕಂದ್ರೆ ಅದ್ರ ಬಗ್ಗೆ ಜ್ಞಾನ ಇರಬೇಕು, ಮತ್ತು ಅದರದ್ದು ಹಿನ್ನೆಲೆ ಪೂರ್ವಜ್ಞಾನ ಸಹ ಇರಬೇಕು. ನಾವು ಶಾಲೆಯಲ್ಲಿ ಮಕ್ಕಳಿಗೂ ಸಹ ಯಾವುದೇ ಒಂದು ಹೊಸ ಪಾಠ ಮಾಡುವಾಗ ಪೂರ್ವಜ್ಞಾನವನ್ನು ಪರೀಕ್ಷೆ ಮಾಡದೆ ಪಾಠವನ್ನು ಮಾಡೋಂಗಿಲ್ಲ. ಸೊ ಇದು ಎಲ್ಲರಲ್ಲೂ ಸಹ ಇದು ಅನ್ವಯ ಆಗ್ತದೆ. ಪೂರ್ವಜ್ಞಾನ ಇಲ್ಲದೆ ನಾವು ಯಾವುದೇ ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಂಗಿಲ್ಲ. ಮತ್ತು ಓದುಗರ ಭಾಷಾ ಸಾಮರ್ಥ್ಯ ಕೂಡ ಹೆಚ್ಚು ಇದ್ರ ಮ್ಯಾಗ ಪ್ರಭಾವ ಬೀಳ್ತದೆ. ಅಂದರೆ ಯಾವಾಗ ಯಾರಲ್ಲಿ ಭಾಷೆ ಸಾಮರ್ಥ್ಯ ಹೆಚ್ಚಾಗಿರ್ತದೋ ಅವರಿಗೆ ಆ ಒಂದು ವಿಷಯದ ಸಂಪೂರ್ಣ ಜ್ಞಾನ ಇರ್ತದೆ ಹೊರತು ಅದು ಒಂದು ಪಾಸಿಟಿವ್ ಆಗೇ ತಗೋಬೇಕು. ಮತ್ತು ಓದುವ ಉದ್ದೇಶ, ನಮ್ಮಲ್ಲಿ ಮೊದಲು ಓದುವ ಉದ್ದೇಶ ಇತ್ತ ಇದ್ದಾಗೆ ನಾವು ಅದರ ಜ್ಞಾನ ಮತ್ತು ಸಂಪಾದನೆ ಹೆಚ್ಚಿಸ್ಕೊಳ್ಬಹುದು. ಮತ್ತು ಓದುಗರ ಮನಸ್ಥಿತಿ ಮತ್ತು ಅವರ ಭಾವನೆಗಳು. ಸೊ ಅಲ್ಲಿ ಓದು ಓದುವರಿಗೆ ಜ್ಞಾನ ಇದ್ದರೂ ಸಹ ಮತ್ತು ಮೋಟಿವೇಶನ್ ಮಾಡಿದ್ರು ಸಹ ಅವ್ರ ಮನಸ್ಥಿತಿ ಮತ್ತು ಭಾವನೆಗಳು ಅಲ್ಲೇ ಇರಬೇಕೇ ಹೊರತು ಬೇರೆ ಕಡೆ ಇರಬಾರ್ದು. ಮತ್ತು ಓದುಗರ ಯೋಚನಾ ಸಾಮರ್ಥ್ಯ, ಯಾವ ಯಾರಿಗಾದರೂ ಓದುವ ಹ್ಯಾಬಿಟ್ಸ್ ಇದ್ದರೆ ಅವ್ರಿಗೆ ಹೆಚ್ಚಾಗಿ ಯೋಚನೆ ಮಾಡುವ ಕೆಪಾಸಿಟಿ ಕೂಡ ಹೆಚ್ಚಾಗಿರ್ತದೆ. ಮತ್ತು ಶಾರೀರಿಕ ಅಂಗಾಂಗಗಳು ಅಂದರೆ ಸಮ್ಟೈಮ್ಸ್ ಅದರಲ್ಲಿರುವ ದುಃಖ ಮತ್ತು ಸಂತೋಷ ಆ ಇಂಥ ಸನ್ನಿವೇಶ ಇದ್ದಾಗೂ ಸಹ ನಮ್ಮ ಆಂಗಿಕ ಧನ್ಯಾಂಗಗಳು ಕೂಡ ಸಮ್ಟೈಮ್ಸ್ ಚೇಂಜ್ ಆಗ್ತವೆ. ಮತ್ತು ಓದುವ ಸನ್ನಿವೇಶ ಮತ್ತು ಸ್ಥಳ, ನಾವು ಯಾವುದೇ ಒಂದು ವಿಷಯ ಓದಲಿ ಏನು ಮಾಡಲಿ, ನಾವು ಅಲ್ಲಿರುವ ಸನ್ನಿವೇಶ ಮತ್ತು ಸ್ಥಳ ಕೂಡ ಸರಿಯಾಗಿ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಅರ್ಥಗ್ರಹಿಕೆ ವಾಚನದ ಕ್ರಮಗಳು, ಮಾನಸಿಕ ಸಿದ್ಧತೆ ಹಾಗೂ ಆಸಕ್ತಿಯಿಂದ ಓದುವುದು. ಓದುವುದಂತ ಓದಬೇಕು ಅಂತಂದರೆ ಸುಮ್ಮನೆ ಕುಂತು ನೋಡೋದಲ್ಲ, ನಮ್ದು ಆಸಕ್ತಿ ಇದ್ದಾಗ ಮತ್ತು ಮಾನಸ ಮೈಂಡ್ ಸೆಟ್ ಇದ್ದಾಗೆ ಮಾತ್ರ ನಾವು ಓದಲಿಕ್ಕೆ ಸಾಧ್ಯ ಆಗ್ತದೆ ಅಂತಲೇ ಹೇಳ್ಬೋದು. ಮತ್ತು ಅದರಲ್ಲಿರುವ ನಿರ್ದಿಶ ನಿರ್ದಿಷ್ಟ ಉದ್ದೇಶಗಳನ್ನು ಗುರುತಿಸಿಕೊಂಡು ಓದಿದಾಗ ಮಾತ್ರ ಅದು ನಮ್ಮ ಜೀವನದಲ್ಲಿ ಅನ್ವಯವಾಗುತ್ತದೆ ಅಂತಲೇ ಹೇಳ್ಬೋದು. ಮತ್ತು ಓದುವ ಮುನ್ನ ವಿಷಯದ ಹಿನ್ನೆಲೆ ಓದುವುದು ಅಂದರೆ ಈಗ ಯಾವುದೇ ಒಂದು ವಿಷಯ ಓದ್ಲತ್ತೀವಿ, ಕ್ಯಾ ಯಾರಾರ ಒಬ್ಬರು ಕವಿದು ಕೃತಿ ಓದ್ಲತ್ತೀವಿ ಅಂತಂದರೆ ಅದ್ರದ್ದು ಹಿನ್ನೆಲೆ, ಇವ್ರು ಯಾರು, ಎಲ್ಲಿ ಹುಟ್ಟಿದ್ರು, ಅವ್ರ ಬಗ್ಗೆ ಸಹ ಸಮ್ ಸಮ್ ಹಿನ್ನೆಲೆ ನಾವು ಏನು ಮಾಡಬೇಕು, ಅರ್ಥ ಮಾಡ್ಕೊಳ್ಬೇಕಂತ ಓದಬೇಕಂತಲೇ ಹೇಳ್ಬೋದು. ಮತ್ತು ವಾಕ್ಯಗಳ ಅರ್ಥ ಗ್ರಹಿಸಿಕೊಂಡು ಓದುವುದು. ಸಮ್ಟೈಮ್ಸು ವಾಕ್ಯದಲ್ಲಿ ಹಳೆಗನ್ನಡ ಸಂಸ್ಕೃತ ಪದಗಳಿದ್ದಾಗ ಆ ಪದಗಳು ನಮಗೆ ತಿಳಿದೇ ಇದ್ದಾಗ ಅದರ ಅರ್ಥ ನಾವು ಅರ್ಥ ಮಾಡ್ಕೊಂಡು ಓದಿದಾಗ ಮಾತ್ರ ಅದು ಒಂದು ಆಶಯ ನಮಗೆ ಅರ್ಥ ಆಗ್ತದೆ ಅಂತಲೇ ಹೇಳ್ಬೋದು. ಮತ್ತು ಸಾಂದರ್ಭಿಕ ಅರ್ಥ ಮಾಡಿಕೊಂಡು ಓದು, ಸಂದರ್ಭಕ್ಕನುಸಾರವಾಗಿ ನಾವು ಅರ್ಥ ಮಾಡ್ಕೋಬೇಕಂತಲೇ ಹೇಳ್ಬೋದು. ಮತ್ತು ಮಾನಸಿಕ ಏಕಾಗ್ರತೆ, ಇದು ಎಲ್ರಿಗೂ ಗೊತ್ತೇ ಇರೋದು. ಮಾನಸಿಕ ಏಕಾಗ್ರತೆ ಇಲ್ಲದೆ ನಾವು ಓದಿದರೆ ಅದು ನಾವು ಓದಿದ್ದು ತಲೆಗೆ ಹೋಗೋಂಗಿಲ್ಲ. ನೆಕ್ಸ್ಟು ಓದುತ್ತಾ ಪ್ರಶ್ನೆಗಳನ್ನು ಕಂಡುಕೊಂಡು ಓದುವುದು. ಸೊ ಈಗ ನಾವು ಎಷ್ಟೋ ಸಾರಿ ಟಿ ಇ ಟಿಯಲ್ಲಿ ಸಹ ಗದ್ಯ ಅಂದರೆ ಪ್ಯಾರಾಗ್ರಾಫ್ ಕೊಟ್ಟಿರ್ತಾರಲ್ಲ, ಆವಾಗ ನಾವು ಓದ್ಕೊ ಓದ್ಕೋತಾನೆ ಪ್ರಶ್ನೆಗಳನ್ನು ನಾವು ಮೈಂಡ್ನಲ್ಲೇ ಹುಡ್ಕೋಬಹುದು. ಮತ್ತು ಓದಿದ ನಂತರ ವಿಷಯದ ಕುರಿತು ಚರ್ಚೆ ಮಾಡುವುದೇ. ನಾವು ಓದಿದ್ಕಿಂತ ಹೆಚ್ಚಿಗೆ, ನೋಡಿಕ್ಕಿಂತ ಹೆಚ್ಚಿಗೆ ಚರ್ಚೆ ಮಾಡಿದಾಗ ವಿಷಯಗಳ ಸಂಗ್ರಹಣೆ ಏನಾಗ್ತದೆ ಅಂತಂದು ಹೇಳ್ಬೋದು, ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ಮತ್ತು ಓದಿದ ವಿಷಯದ ಕುರಿತು ಚಿಂತನೆ ಮಾಡುವುದು ಅಂತಲೇ ಹೇಳ್ಬೋದು. ಮತ್ತು ಓದಿದ ಪಠ್ಯವನ್ನು ಕೊನೆಯಲ್ಲಿ ಪುನರಾವಲೋಕನ ಅಥವಾ ಸಿಂಹಾವಲೋಕನ ಅಂದರೆ ನಮ್ಮ ಮೈಂಡ್ನಲ್ಲೇ ನಾವೇ ಅದನ್ನು ಏನು ಮಾಡಬೇಕು, ಕನವರಿಕೆ ಅಂದರೆ ಮತ್ತೆ ಮತ್ತೆ ಅದು ಪುನರಾವಲೋಕನ ಮಾಡಿದಾಗ ಹೆಚ್ಚು ದಿನ ಅದು ನಮ್ಮ ಮೈಂಡಲ್ಲಿ ಉಳಿತದೆ ಅಂತಲೇ ಹೇಳ್ಬೋದು. ಓದನ್ನು ಮೌಲ್ಯಮಾಪನ ಮಾಡುವ ವಿಧಾನಗಳು ಮತ್ತು ವಾಚನದ ನಂತರ ಪ್ರಶ್ನೋತ್ತರಗಳನ್ನು ಕೇಳುವುದು, ವಿವರಣೆ ಮತ್ತು ಚರ್ಚೆಗಳು. ಮಕ್ಕಳಿಗೆ ನಾವು ಪಾಠವನ್ನು ಮಾಡಿದಾಗ ತ ಅಲ್ಲೇ ಅವರಿಗೆ ಮೌಲ್ಯಮಾಪನ ಮಾಡಿ ಅದರಲ್ಲಿರುವ ಪ್ರಶ್ನೆಗಳನ್ನು ಕೇಳುವುದರಿಂದ ಅವರಿಗೆ ಏನಾಗ್ತದೆ ಹೆಚ್ಚು ಕಾಲ ಅದು ಸ್ಥಿರಗೊಳ್ತದೆ ಅಂತಲೇ ಹೇಳ್ಬೋದು. ಮತ್ತು ಅದ್ರ ಬಗ್ಗೆ ಅವರಿಗೆ ಚರ್ಚೆ, ಮಕ್ಕಳ ಮಕ್ಕಳಲ್ಲೇ ಚರ್ಚೆ ಮಾಡಿಸೋದು, ವಿವರಣೆ ಕೊಡಿಸೋದು ಸಹ ಮಾಡ್ಬೋದು. ಮತ್ತು ಅಪೂರ್ಣ ವಾಕ್ಯಗಳನ್ನು ಪೂರ್ಣಗೊಳಿಸುವುದು. ಅಲ್ಲೇ ಕೊಟ್ಟಿರುವ ಪಾ ಪಾಠದಲ್ಲಿರುವ ಅಪೂರ್ಣ ಹಾಫ್ ಸೆಂಟೆನ್ಸ್ ಕೊಟ್ಟು ಹಾಫ್ ಸೆಂಟೆನ್ಸ್ ಏನು ಮಾಡಬೇಕಂದ್ರೆ ಅವರಿಗೆ ತುಂಬ್ರಿ ಅಂತ ಸಹ ಈ ಒಂದು ಚಟುವಟಿಕೆ ಮಕ್ಕಳಿಗೆ ಕೊಡ್ಬೋದು. ನೆಕ್ಸ್ಟ್ ಬರುವುದು ಶೀಘ್ರ ವಾಚನ. ಆ ಶೀಘ್ರ ವಾಚನದ ಮೇಲೂ ಸಹ ಟಿ ಟಿಯಲ್ಲಿ ಸುಮಾರು ಬಾರಿ ಪ್ರಶ್ನೆಗಳು ಬಂದಿವೆ. ಶೀಘ್ರ ಅಂತಂದರೆ ವಾಚನ ಅಂದರೆ ಓದುವುದು ಗೊತ್ತೇ, ಶೀಘ್ರ ಅಂದರೆ ಫಾಸ್ಟ್ ರೀಡಿಂಗ್. ಯಾವುದೇ ಪಠ್ಯ ವಿಷಯವನ್ನು ವೇಗವಾಗಿ ಓದಿ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವುದೇ ಶೀಘ್ರ ವಾಚನ. ಅಂದರೆ ಯಾವುದೇ ಒಂದು ವಿಷಯ ತಗೊಂಡೇವಂದ್ರೆ ಅಲ್ಲಿ ಟೈಮ್ ಕಮ್ಮಿ ಇದ್ದಾಗ ನಾವು ಓದೋದು ಭೀ ಮುಗಿಸ್ಬೇಕು ಮತ್ತು ಅದರ ಅರ್ಥ ಕೂಡ ತಿಳ್ಕೊಳ್ಬ ತಿಳ್ಕೊಳ್ಳುವುದೇ ಶೀಘ್ರ ವಾಚನ. ಇಲ್ಲಿ ಎರಡೂ ಸಹ ಒಂದು ಎಟ್ ಎ ಟೈಮಲ್ಲಿ ಆಗಬೇಕಂದ್ರೆ ವಿಷಯ ಕೂಡ ಓದಿದ್ದು ಓದಿ ಮುಗಿಸ್ಬೇಕು ಮತ್ತು ಅದರ ಅರ್ಥ ಕೂಡ ನಮ್ಗೆ ಏನಾಗಬೇಕು ಅಂದರೆ ಆಗಬೇಕು. ಸೊ ಇದೇ ಶೀಘ್ರ ವಾಚನ. ಮತ್ತು ಶೀಘ್ರ ವಾಚನ ಅಂಶಗಳು ನೋಡೋಣ ಬನ್ನಿರಿ. ಕಡಿಮೆ ಸಮಯದಲ್ಲಿ ಹೆಚ್ಚು ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವುದು. ಎಸ್, ಇದರಿಂದ ನಮ್ಗೆ ಹೆಚ್ಚು ವಿಷಯಗಳು ಟೈಮ್ ಕಮ್ಮಿ ಇದ್ದಾಗ ಮಾತ್ರ ನಮ್ಗೆ ಏನಾಗ್ತದೆ ಅಂತಂದರೆ ಹೆಚ್ಚು ಓದ್ಲಿಕ್ಕೂ ಆಯ್ತದಂತ ಹೇಳ್ಬೋದು. ನಿಧಾನ ಓದಿಗೆ ಕಾರಣಗಳು ಅಂದರೆ ನಿಧಾನ ಓದ್ರ ಓದು ಓದೋದ್ರಿಂದ ಈ ಒಂದು ಶೀಘ್ರ ವಾಚನ ಓದಲಿಕ್ಕೆ ಸಹಾಯ ಆಗಲ್ಲ ಅಂತಲೇ ಹೇಳ್ಬೋದು. ಮಾನಸಿಕ ಆಸಕ್ತಿಯ ಕೊರತೆ ಅಂದರೆ ಯಾವಾಗಾರ ನಮಗೆ ಶೀಘ್ರ ವಾಚನ ಓದ್ಲಿಕ್ಕೆ ಆಗಲಿಲ್ಲ ಅಂತಂದ್ರೆ ಮೈಂಡ್ಸೆಟ್ ಇದ್ದಿದ್ದಿಲ್ಲ ಅಂದ್ರೆ ನಾವು ಇದು ಮಾಡಲಿಕ್ಕೆ ಆಗಂಗಿಲ್ಲ. ಮತ್ತು ಆಲಸ್ಯ ಇರುವುದು ಅಂತಂದರೆ ಈ ಶೀಘ್ರ ವಾಚನ ಓದಬೇಕಿತ್ತಂದರೆ ಸ್ವಲ್ಪ ಮೆಂಟಲಿ ಪ್ರಿಪೇರ್ ಇರಬೇಕು, ಫಾಸ್ಟ್ ಇರಬೇಕು ಮತ್ತು ಆಲಸ್ಯ ಇರಬಾರ್ದು. ಮತ್ತು ಉದ್ದೇ ಓದಬೇಕಂತಲೇ ಓದೋದಲ್ಲ, ಈ ಉದ್ದೇಶರಹಿತ ಓದಿದರೆ ಮಾತ್ರ ನಮಗೆ ಈ ಶೀಘ್ರ ವಾಚನ ಸಹಾಯ ಮಾಡ್ತದೆ ಅಂತಲೇ ಹೇಳ್ಬೋದು. ಪಠ್ಯವನ್ನು ಪುನರಲೋಕ ಅವಲೋಕನ ಇಲ್ಲದೆ ಓದು ಅಂದರೆ ಯಾವುದೇ ವಿಷಯವನ್ನು ಪುನರಾವರ್ತನೆ ಮಾಡುವುದರಿಂದ ಏನಾಗ್ತದಂತಂದರೆ ಹೆಚ್ಚು ಕಾಲ ಬಳಕೆ ಇರ್ತದೆ. ಬಟ್ ಈ ಶೀಘ್ರ ವಾಚನಕ್ಕೆ ಹೆಚ್ಚು ಅವಲೋಕನ ಮಾಡು ಮಾಡುವುದರಿಂದ ಇದು ಓದಲಿಕ್ಕೆ ಸಹಾಯ ಆಗ್ತದಂತ ಹೇಳ್ಬೋದು. ಮತ್ತು ಕಣ್ಣಾಚನೆ ಸರಿಯಾಗಿ ಇಲ್ಲದಿರುವುದು. ಓದಿನ ವಿಷಯ ಮೇಲೆ ನಮ್ಮ ಕಣ್ಣು ಕರೆಕ್ಟ್ ಇದ್ದಾಗ ಮಾತ್ರ ನಾವು ವಿಷಯಗಳನ್ನು ಸ್ಪಷ್ಟೀಕರಣಗೊಳಿಸ್ಬೋದು. ಮತ್ತು ಯಾಂತ್ರಿಕ ಓದು ಅಂದರೆ ಯಾವುದೇ ರೀತಿಯಾಗಿ ಕಂಠಪಾಠ ರಟ್ಟು ಮಾಡು ಮಾಡದೇ ನಾವು ಮಾನಸಿಕ ಉದ್ದೇಶದಿಂದ ಓದಿದ್ರೆ ಮಾತ್ರ ಈ ಒಂದು ಶೀಘ್ರ ವಾಚನ ಸಹಾಯ ಮಾಡ್ತದಂತ ಹೇಳ್ಬೋದು.
ಪದ ಸಂಪತ್ತು ಹಾಗೂ ಭಾಷಾ ನಿಯಮಗಳ ಕೊರತೆ. ಯಾವ ಮಕ್ಕಳಲ್ಲಿ ಭಾಷಾ ಮತ್ತು ಪದ ಸಂಪತ್ತಿನ ಕೊರತೆ ಇದ್ದಾಗ ಈ ಶೀಘ್ರ ವಾಚನ ಓದಲಿಕ್ಕೆ ಸಹಾಯ ಆಗಂಗಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಹಿಮ್ಮರಳುವಿಕೆ, ಯಾವ ಮಕ್ಕಳಲ್ಲಿ ಓದಿನಲ್ಲಿ ಹಿಮ್ಮರಳುವಿಕೆ ಕಂಡು ಬಂದ ಪುನಃ ಪುನಃ ಅದೇ ಓದು ಓದೋದ್ರಿಂದ ಕೂಡ ಈ ಶೀಘ್ರ ವಾಚನ ಸಹಾಯ ಆಗಂಗಿಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟ್, ಮೇಲಿನ ಅಂಶಗಳನ್ನು ಸಕಾರಾತ್ಮಕವಾಗಿ ಓದಿಕೊಂಡರೆ ಅವೇ ಸುಧಾರಣೆ. ಅಂದರೆ ಇವೆಲ್ಲವೂ ನೆಗೆಟಿವ್ ಕೊಟ್ಟಾರ, ಇವೇನೋ ಪಾಸಿಟಿವ್ ಆಗಿ ಮಾಡಿದಾಗ ಈ ಶೀಘ್ರ ವಾಚನ ಸಹಾಯ ಆಗ್ತದಂತಲೇ ಹೇಳ್ಬೋದು. ಉದಾಹರಣೆಗೆ ಮಾನಸಿಕ ಸಿದ್ಧತೆಯಿಂದ ಓದು ಓದ ಓದುವುದಿಲ್ಲ ಅಂತ ಇದ್ದ ಇದು ನೆಗೆಟಿವ್ ಆಯ್ತದ. ನಾವು ಮಾನಸಿಕ ಸಿದ್ಧತೆಯಿಂದ ಓದಿದಾಗ ಈ ಒಂದು ಶೀಘ್ರ ವಾಚನ ಸುಲಭ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಓದಿನ ವೇಗ ಕಂಡುಹಿಡಿಯುವ ಸೂತ್ರ ಸಹ ಇದೆ. ಯಾವ ರೀತಿ ಕಂಡುಹಿಡ್ಬೋದು ಶೀಘ್ರ ವಾಚನ? ಓದಿನ ವೇಗ is equal to ಓದಿನ ಪದಗಳ ಸಂಖ್ಯೆ ಬೈ ತೆಗೆದುಕೊಂಡ ಕಾಲ. ಇದು ಏನಾಗ್ತದೆ ಅಂತಂದರೆ ಓದಿನ ವೇಗ ಕಂಡುಹಿಡಿಯುವ ಸೂತ್ರ ಅಂತಲೇ ಹೇಳ್ಬೋದು. ಸೊ ಈ ಒಂದು ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.